ಮೊಮ್ಮಗನಿಗೆ ದೀಕ್ಷೆ, ಗೌಡರ ಶ್ರೀರಕ್ಷೆ. ದಳಪತಿ ನಿಖಿಲ್ಗೆ ಮುಂದಿದೆ ಅಗ್ನಿ ಪರೀಕ್ಷೆ.
ಮುಂದೆ ಪಕ್ಷದ ಜವಾಬ್ದಾರಿ ಅವನ ಕೈಗೆ ಕೊಡ್ತೀನಿ.
ಅಸಲಿಗೆ ನಿಖಿಲ್ ಮುಂದಿರುವ ಸವಾಲೇನು?
ಪಕ್ಷದ ಕಾರ್ಯಕರ್ತರುಗಳು ಒಂದು ಬಲವನ್ನು ತುಂಬಿಸ್ತಾರೆ ನಮಗೆ, ನಾವು ಹೋರಾಟವನ್ನು ಮಾಡ್ತೇವೆ.
ಸಾಲು ಸಾಲು ಮೂರು ಸೋಲು. ನಿಖಿಲ್ ಕುಮಾರಸ್ವಾಮಿಯನ್ನ ರಾಜಕೀಯ ರಂಗ ಸ್ವಾಗತ ಮಾಡಿದ್ದೇ ಸತತ ಸೋಲುಗಳ ಮೂಲಕ. ಆರಂಭದಲ್ಲಿ ಇದು ಮುಖಭಂಗ ಅಂತ ಅನ್ಸಿದ್ರು ನಂತರ ನಿಖಿಲ್ ಸೋಲನ್ನ ಸಹಜವಾಗಿ ಸ್ವೀಕಾರ ಮಾಡುವಂತಹ ಮೆಚೂರಿಟಿನ ಪಡೆದುಕೊಂಡಿದ್ದು ಒಳ್ಳೆಯ ಬೆಳವಣಿಗೆ. ಚನ್ನಪಟ್ಟಣದಲ್ಲಿ ಸೋಲುವಂತಹ ಹೊತ್ತಿಗೆ ಕುಮಾರತನಯ ಒಂದಷ್ಟು ಮಾಗಿದ್ದು ಕಂಡು ಬಂತು. ಇಂತಹ ನಿಖಿಲ್ ಕುಮಾರಸ್ವಾಮಿಗೆ ಇದೀಗ ಜೆಡಿಎಸ್ ರಾಜ್ಯಾಧ್ಯಕ್ಷನ ಪಟ್ಟ ಕಟ್ಟೋದಕ್ಕೆ ತಯಾರಿ ನಡೆದಿದೆ. ಹಾಗಾಗಿ ರಾಜ್ಯಾಧ್ಯಕ್ಷ ಯಾರಾಗಬಹುದು ಅನ್ನುವಂತಹ ಕುತೂಹಲ ಉಳಿದಿಲ್ಲ, ಯಾವಾಗ ಪಟ್ಟಾಭಿಷೇಕ ಆಗಬಹುದು ಅನ್ನುವಂತಹ ನಿರೀಕ್ಷೆ ಮಾತ್ರ ಬಾಕಿ ಉಳಿದುಕೊಂಡಿದೆ. ಜೆಡಿಎಸ್ ಕಾರ್ಯಾಲಯದಲ್ಲಿ ನಡೆದಂತಹ ಮಹಿಳಾ ದಿನಾಚರಣೆಯ ಸಂದರ್ಭದಲ್ಲಿ ದೇವೇಗೌಡರು ಈ ವಿಷಯದಲ್ಲಿ ಇದರ ಮುನ್ಸೂಚನೆಯನ್ನ ನೀಡಿದ್ದಾರೆ.
ಮುಂದೆ ಪಕ್ಷದ ಜವಾಬ್ದಾರಿ ಅವನ ಕೈಗೆ ಕೊಡ್ತೀನಿ.
ಅಂದಹಾಗೆ ಜೆಡಿಎಸ್ ಆಯೋಜನೆ ಮಾಡಿದ್ದ ಮಹಿಳಾ ದಿನಾಚರಣೆಯ ಕಾರ್ಯಕ್ರಮದಲ್ಲಿ ಎಚ್ ಡಿ ರೇವಣ್ಣ ಹಾಗೆ ಸೂರಜ್ ರೇವಣ್ಣ ಭಾಗವಹಿಸದೇ ಇರೋದು ಅರ್ಥಗರ್ಭಿತವಾಗಿತ್ತು. ಇದರ ಜೊತೆಗೆ ನಿಖಿಲ್ ದಾರಿಯು ಕ್ಲಿಯರ್ ಆದಂತಾಗಿದೆ. ಹಿಂದೆ ಜೆಡಿಎಸ್ ಉತ್ತರಾಧಿಕಾರದ ವಿಷಯ ಬಂದಾಗ್ಲೆಲ್ಲ ನಿಖಿಲ್ ಕುಮಾರಸ್ವಾಮಿಗೆ ಪ್ರಜ್ವಲ್ ರೇವಣ್ಣ ಸ್ಪರ್ಧೆಯಾಗಿ ಮುಂದೆ ಬರ್ತಾ ಇದ್ರು. ನೇರವಾಗಿ ಬಾರದೇ ಇದ್ರು ಕುಟುಂಬದ ಒಳಗೆ ಅಂತಹದ್ದೊಂದು ಶೀತಲ ಸಮರ ನಡೀತಾನೆ ಇತ್ತು. ಯಾವಾಗ ಹಾಸನದ ಬೀದಿ ಬೀದಿಗಳಲ್ಲಿ ಪೆನ್ಡ್ರೈವ್ಗಳ ಅಕಾಲ ಮಳೆ ಬೀಳೋದಕ್ಕೆ ಆರಂಭ ಆಯ್ತು, ಅಲ್ಲಿಂದ ರೇವಣ್ಣನ ಹಾಸನದ ಕೋಟೆಯ ಪತನ ಆರಂಭ ಆಯ್ತು. ಮುಂದೆ ಪ್ರಜ್ವಲ್, ಸೂರಜ್ ಸ್ವತಃ ರೇವಣ್ಣನೇ ಜೈಲಿಗೆ ಹೋದ ಮೇಲೆ, ಭವಾನಿ ಅಕ್ಕನ್ಗೂ ಬಂಧನದ ಭೀತಿ ಎದುರಾದ ಮೇಲೆ ರೇವಣ್ಣ ಕುಟುಂಬ ಅನಿವಾರ್ಯವಾಗಿ ಮೂಲೆ ಗುಂಪಾಗಿ ಹೋಯ್ತು. ಹೀಗೆ ಇದೀಗ ಅಳಿದೂರಿಗೆ ಉಳಿದವನೇ ಗೌಡ ಅನ್ನೋ ಹಾಗೆ ನಿಖಿಲ್ ಗೌಡ್ರು ಪಂಚೆ ಒಟ್ಟು ಅಧ್ಯಕ್ಷಗಿರಿಯ ಪಟ್ಟಾಭಿಷೇಕಕ್ಕೆ ಸಜ್ಜಾಗೋದಕ್ಕೆ ಯಾವ ಅಡ್ಡಿಯೂ ಇಲ್ಲ. ಇದೇ ಸಮಯದಲ್ಲಿ ದೇವೇಗೌಡರು ನಿಖಿಲ್ಗೆ ನಾಯಕತ್ವದ ಟಿಪ್ಸ್ ಕೂಡ ಕೊಟ್ಟಿದ್ದಾರೆ. ನಿಖಿಲ್ ರಾಜ್ಯದ ಉದ್ದಗಲಕ್ಕೂ ಓಡಾಡಿ ಪಕ್ಷವನ್ನ ಕಟ್ಟಬೇಕು ಎನ್ನುವಂತಹ ಟಾಸ್ಕ್ ಕೂಡ ನೀಡಿದ್ದಾರೆ.
ದೇವೇಗೌಡರು ನಂತರ ಪಕ್ಷವನ್ನ ಕುಮಾರಸ್ವಾಮಿ ಒಂದು ಮಟ್ಟಕ್ಕೆ ಯಶಸ್ವಿಯಾಗಿಯೇ ಮುನ್ನಡೆಸ್ಕೊಂಡು ಬಂದಿದ್ದಾರೆ ಅನ್ಬಹುದು. ಇದರ ನಡುವೆ ಗೌಡ ಕುಟುಂಬದ ಹೊರಗಿನ ಅನೇಕರು ರಾಜ್ಯಾಧ್ಯಕ್ಷರಾದ್ರೂ ಅದು ಲೆಕ್ಕಕ್ಕುಂಟು ಆಟಕ್ಕಿಲ್ಲ ಅನ್ನೋ ಹಾಗಾಗಿತ್ತು. ಗೌಡ ಕುಟುಂಬದ ಹೊರಗಿನ ಯಾರೇ ರಾಜ್ಯಾಧ್ಯಕ್ಷರಾದ್ರೂ ಅದು ಕಾಟಾಚಾರಕ್ಕೆ ಮಾತ್ರ. ಅಧಿಕಾರ ನಡೆಯೋದೆಲ್ಲ ದೇವೇಗೌಡರ ಕುಟುಂಬದವರದ್ದೇ ಅನ್ನೋದು ಜಗತ್ತಿಗೆ ಗೊತ್ತಿರೋ ವಿಷಯ. ಆದ್ರೂ ಒಂದ್ ಕಾಲದಲ್ಲಿ ಜೆಡಿಎಸ್ ನಾಯಕರನ್ನ ಬೆಳೆಸುವಂತಹ ಫ್ಯಾಕ್ಟರಿ ಆಗಿದ್ದಂತೂ ನಿಜ. ಈಗ ಕುಟುಂಬದವರನ್ನೇ ನಾಯಕನನ್ನಾಗಿ ಮಾಡೋದಕ್ಕೆ ಪರದಾಡ್ಬೇಕಾಗಿರೋ ಪರಿಸ್ಥಿತಿ ಬಂದಿರೋದು ಬೇರೆ ವಿಚಾರ.
ರಾಜ್ಯದ ಜವಾಬ್ದಾರಿ ಪಕ್ಷನ ಬೆಳೆಸೋದಕ್ಕೆ ಯಂಗ್ಸ್ಟರ್ ಇದ್ದಾನೆ, ಅನುಭವ ಇದೆ, ಫ್ಯಾಮಿಲಿ ಬ್ಯಾಕ್ಗ್ರೌಂಡ್ ಇದೆ, ಗೊತ್ತಿದೆ ಅವನಿಗೆ. ಅವನ ಕೈ ಹೆಚ್ಚು ಹೊಣೆಗಾರಿಕೆ ಕೊಡ್ತೇವೆ, ಪಕ್ಷ ಉಳಿಸ್ತೇವೆ, ಬೆಳೆಸ್ತೇವೆ.
ಏನೇ ಇರ್ಲಿ, ಚಿಕ್ಕ ವಯಸ್ಸಿನಲ್ಲೇ ನಿಖಿಲ್ಗೆ ದೊಡ್ಡ ಜವಾಬ್ದಾರಿ ಹೆಗಲೇರೋದು ಖಚಿತವಾಗಿದೆ. ಕುಮಾರಸ್ವಾಮಿ ಸದ್ಯಕ್ಕೆ ಕೇಂದ್ರದ ಕಡೆಗೆ ಗಮನ ಕೊಡ್ಬೇಕಾಗಿರೋದ್ರಿಂದ, ದೇವೇಗೌಡರಿಗೆ ವಯಸ್ಸಿನ ಮೇಲೆ ವಯಸ್ಸಾಗಿರೋದ್ರಿಂದ ಇರೋ ಬರೋ ಭಾರವನ್ನೆಲ್ಲ ನಿಖಿಲ್ ಕುಮಾರಸ್ವಾಮಿ ಅವರೇ ಹೊರಬೇಕಾಗಿದೆ. ಪಕ್ಷದ ಚಿಹ್ನೆ ಆಗಿ ರೈತ ಮಹಿಳೆ ತೆನೆ ಹೊತ್ರೆ ನಿಖಿಲ್ ರಾಜ್ಯಾಧ್ಯಕ್ಷರಾಗಿ ಜೆಡಿಎಸ್ ಅನ್ನುವಂತಹ ಮನೆಯನ್ನೇ ಹೊರಬೇಕಾಗಿದೆ. ಅಪ್ಪನ ಅನುಕರಣೆ, ತಾತನ ಆದರ್ಶದ ಜೊತೆ ಜೊತೆಗೊಂದಿಷ್ಟು ಸ್ವಂತಿಕೆ ಬೆಳೆಸ್ಕೊಂಡಂತಹ ದಿನ ನಿಖಿಲ್ ನಿಧಾನವಾಗಿ ಇನ್ನೊಂದು ಎತ್ತರಕ್ಕೆ ಬೆಳೆಯೋದಕ್ಕೂ ಸಾಧ್ಯವಾಗುತ್ತೆ. ಸ್ವಂತಿಕೆಯ ವಿಷಯದಲ್ಲಿ ನಿಖಿಲ್ ಕಲಿಯಬೇಕಾಗಿರೋದು ಮಾತ್ರ ಸಾಕಷ್ಟಿದೆ. ಜೊತೆಗೆ ಕೇವಲ ಪಕ್ಷದ ಸಭೆ, ಕಾರ್ಯಕರ್ತರ ಸಭೆ ಮಾಡ್ಕೊಂಡಿದ್ರೆ ಸಾಲೋದಿಲ್ಲ. ಪಕ್ಷ ಭೇದವನ್ನ ಮರೆತು ಸಾಮಾನ್ಯ ಜನಗಳ ಒಡನಾಟ, ಸಂಪರ್ಕ ಹೆಚ್ಚು ಮಾಡ್ಕೊಳ್ಬೇಕು. ಕುಮಾರಸ್ವಾಮಿಯ ಹಾಗೆ ಜನಗಳ ಕೈಗೆ ಸಿಗೋ ನಾಯಕ ಅನ್ನಿಸ್ಕೊಳ್ಬೇಕು. ಬಿಜೆಪಿಯ ಬೆಂಬಲ ಇಲ್ಲದೆ ಹೋದಾಗ್ಲೂ ಗಟ್ಟಿಯಾಗಿ ಕಾಲೂರಿ ನಿಲ್ಲುವಂತಹ ಶಕ್ತಿಯನ್ನ ಬೆಳೆಸ್ಕೊಳ್ಬೇಕು. ಮೈತ್ರಿ ಅನ್ನೋದು ಯಾವಾಗ್ಲೂ ಹಂಗಿನ ಅರಮನೆಗೆ. ಅವರು ಯಾವಾಗ ಬೇಕಾದ್ರೂ ಟೆಂಟ್ ಅನ್ನ ಕಿತ್ಕೊಂಡು ಹೋಗಬಹುದು. ಬದಲಾದ ಪರಿಸ್ಥಿತಿಯಲ್ಲಿ ಮುಂದೆ ಮತ್ತೆ ಕಾಂಗ್ರೆಸ್ ಜೊತೆ ಸೇರುವಂತಹ ಸಂದರ್ಭವೂ ಬರಬಹುದು. ಆ ಸಂದರ್ಭಗಳನ್ನ ಹೇಗೆ ನಿಭಾಯಿಸಬೇಕು ಅನ್ನೋದೇ ಸವಾಲಿನ ವಿಷಯ. ಮುಂದೊಂದು ದಿನ ಶತಕ ಬಾರಿಸಿ ದೇವೇಗೌಡರು ಖಾಲಿ ವೀಲ್ ಚೇರ್ ಬಿಟ್ಟು ಹೋಗಬಹುದು. ಕುಮಾರಸ್ವಾಮಿ ನನಗೆ ಶಾಂತಿಯ ವಿರಾಮ ಬೇಕು ಅಂತ ರಾಜಕೀಯದಿಂದ ದೂರ ಸರಿಬಹುದು. ಹಾಗಾಗಿಯೇ ನಾನೊಬ್ಬನೇ, ನನಗೆ ಯಾರೂ ಇಲ್ಲ, ಎಲ್ಲವನ್ನ ನಾನೇ ನಿಭಾಯಿಸಬೇಕು ಅನ್ನುವಂತಹ ಮನಸ್ಥಿತಿಯನ್ನ ಈಗಿನಿಂದಲೇ ಬೆಳೆಸ್ಕೊಳ್ಳೋದು ನಿಖಿಲ್ ಕುಮಾರಸ್ವಾಮಿಗೆ ಅನಿವಾರ್ಯ.
ಈ ಪರಮ ಸತ್ಯವನ್ನ ಗಂಭೀರವಾಗಿ ಅರ್ಥ ಮಾಡ್ಕೊಂಡ್ರೆ ನಿಖಿಲ್ ಮುಂದಿನ ಹಾದಿ ಕಠಿಣವಾದರೂ ನಿಭಾಯಿಸ್ಕೊಂಡು ಮುಂದೆ ಹೋಗಬಹುದು. ಈ ಸತ್ಯ ಅರಗಿಸಿಕೊಳ್ಳುವಷ್ಟು ಶಕ್ತಿ ನಿಖಿಲ್ ಕುಮಾರಸ್ವಾಮಿಗೆ ಇದೆಯಾ ಅನ್ನೋದು ಈಗ ಉಳಿದಿರುವ ಪ್ರಶ್ನೆ.